ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ ಭಾರತ ಭಾಗ್ಯವಿದಾತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ನಾನು ತೇಜಸ್ಜಿ ಬಂಗೇರ ನವ ಭಾರತಕ್ಕೆ ನವಸಂಕಲ್ಪದ ಆಶಯಗಳೊಂದಿಗೆ ಸಾಕ್ಷಿಯಾಯಿತು ಕೃಷ್ಣನಗರಿ ಕನಕ ಗೋವಿಂದನ ನಾಡಾದ ಉಡುಪಿಯಲ್ಲಿ ನಡೆಯಿತು ಕನಕ ಗೋಪುರದ ಸ್ವರ್ಣ ಕವಚ ಸಮರ್ಪಣೆ ಅದು ಕೂಡ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಸೇರಿದ ಲಕ್ಷಕಂಠ ಗೀತ ಪಾರಾಯಣ ಅಷ್ಟಮಠಗಳ ನಾಡಾದ ಉಡುಪಿಯಲ್ಲಿ ಲಕ್ಷೋಪಲಕ್ಷ ಜನರ ಸಂಭ್ರಮಾಚರಣೆ ಹೇಗಿತ್ತು ವಿಶ್ವ ದಾಖಲೆಯ ಅದ್ಭುತ ಗಳಿಗೆಗೆ ಸಾಕ್ಷಿಯಾದ ನೋಡುಗರ ಮನಸೂರೆಗೊಳಿಸುವ ಈ ಸಂಭ್ರಮದ ಕ್ಷಣಗಳನ್ನು ಕಣ್ತುಂಬಿಕೊಳ್ಳಬೇಕೆ ಮತ್ಯಕ್ತಡ ಹಾಗಾದ್ರೆ ಬನ್ನಿ ನೋಡೋಣ ವಿಶ್ವ ದಾಖಲೆಯ ಈ ವಿಶೇಷ ಕಾರ್ಯಕ್ರಮ ಭಾರತ ಭಾಗ್ಯವಿದಾತ ಅಷ್ಟಮಠಗಳ ನಾಡು ಅಷ್ಟಯತ್ತಿಗಳ ಬೀಡು ಪರಮ ಪವಿತ್ರವಾದ ಕಡಲ ತಡಿಯ ನಾಡಾದ ಉಡುಪಿಗೆ ದೇಶದ ಪ್ರಧಾನ ಮಂತ್ರಿಯನ್ನ ಸ್ವಾಗತಿಸಲು ಲಕ್ಷಾಂತರ ಜನರು ಆಗಮಿಸಿದ್ದನ್ನು ನಮ್ಮ ಕ್ಯಾಮರಾ ಕಣ್ಣುಗಳು ಕೂಡ ಸೆರೆ ಹಿಡಿಯಲು ಕಷ್ಟಪಟ್ಟವು ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನೋಡಲು ಬೆಳ್ಳಂಬೆಳಗ್ಗೆ ಜನರು ತನ್ನ ಪ್ರತಿನಿತ್ಯದ ಕೆಲಸಗಳನ್ನು ಬಿಟ್ಟು ರೋಡ್ ಶೋ ಮಾರ್ಗದಲ್ಲಿ ನಿಂತು ಅವರ ಬರುವಿಕೆಗಾಗಿ ಕಾಯುತ್ತಿದ್ದರು ಸಣ್ಣ ಮಕ್ಕಳಿಂದ ಹಿಡಿದು ಇಳಿಯ ವಯಸ್ಸಿನವರೆಗೂ ಕೂಡ ಎಲ್ಲಾ ವ್ಯಕ್ತಿಗಳು ಸೇರಿ ಪ್ರಧಾನಿ ಮೋದಿ ಬರುವಾಗ ಪಟ್ಟ ಸಂಭ್ರಮವನ್ನು ಮರೆಯುವಂತಿಲ್ಲ ಲಕ್ಷಕಂಠ ಗೀತಾ ಗಾಯನ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನವದೆಹಲಿಯಿಂದ ವಿಶೇಷ ವಿಮಾನದಲ್ಲಿ ಮಂಗಳೂರಿಗೆ ಆಗಮಿಸಿದ ಪ್ರಧಾನಿ ಮೋದಿ ಅವರು ಅಲ್ಲಿಂದ ಸೇನಾ ಹೆಲಿಕಾಪ್ಟರ್ನಲ್ಲಿ ಉಡುಪಿಯ ಹೆಲಿಪ್ಯಾಡ್ಗೆ ಬಂದಿಳಿದರು ಉಡುಪಿಯ ಬನ್ನಂಜಿಯಿಂದ ರೋಡ್ ಶೋ ಆರಂಭವಾಗಿದ್ದು ದಾರಿಯುದ್ದಕ್ಕೂ ಸಾವಿರಾರು ಮಂದಿ ಹೂಮಳೆಯನ್ನು ಸುರಿಸಿ ನೆಚ್ಚಿನ ನಾಯಕನಿಗೆ ಸ್ವಾಗತ ಕೋರಿದರು ಕರಾವಳಿ ಬೈಪಾಸ್ನಿಂದ ಕೃಷ್ಣ ಮಠದವರೆಗೆ ನಡೆದ ರೋಡ್ ಶೋನಲ್ಲಿ ಪ್ರಧಾನಿ ಮೋದಿಯವರು ಅಭಿಮಾನಿಗಳತ್ತ ಕೈಬೀಸಿ ಸಾಗುತ್ತಿದ್ದಾಗ ರಸ್ತೆಯ ಇಕ್ಕೆಲಗಳಲ್ಲಿ ಸಾವಿರಾರು ಮಂದಿ ನಿಂತು ಜೈ ಘೋಷ ಹಾಕಿ ಹೂಮಳೆ ಸುರಿಸಿ ನೆಚ್ಚಿನ ನಾಯಕನನ್ನ ಹತ್ತಿರದಿಂದ ನೋಡಿ ಕಣ್ತುಂಬಿಕೊಂಡರು ನೇರವಾಗಿ ಕೃಷ್ಣಮಠದ ಕಡೆಗೆ ಪಯಣ ಬೆಳೆಸಿದ ಪ್ರಧಾನಿಗಳು ಕನಕನ ಗುಡಿಯಲ್ಲಿ ಕನಕರಿಗೆ ಮಾಲಾರ್ಪಣೆ ಮಾಡಿ ಭಕ್ತಿಯ ನಮನಗಳನ್ನು ಸಲ್ಲಿಸಿದರು ಆ ಬಳಿಕ ಕನಕನ ಕಿಂಡಿಗೆ ಕೊಡಮಾಡಿದ ಸ್ವರ್ಣ ಕವಚವನ್ನು ಉದ್ಘಾಟಿಸಿ ಸಮರ್ಪಿಸಿದರು ಮಠದ ಮುಖ್ಯ ದ್ವಾರದ ಮೂಲಕ ಒಳಪ್ರವೇಶಿಸಿ ಶ್ರೀಕೃಷ್ಣನ ದರ್ಶನ ಪಡೆದು ಕೋಟಿ ಕೋಟಿಗೀತಾ ಲೇಖನ ಯಜ್ಞ ದೀಕ್ಷೆಯನ್ನ ಸ್ವೀಕರಿಸಿದರು ಗರ್ಭಗುಡಿಯ ಎದುರಿಗಿರುವ ಚಂದ್ರಶಾಲೆಯಲ್ಲಿ ಪ್ರಧಾನಿ ಮೋದಿಯವರಿಗೆ ತುಳಸಿಯ ಮಾಲೆ ಮುದ್ರೆ ಧಾರ್ಮಿಕ ಸಂಕೇತವಾದ ತಿಲಕ ಅಂಗಾರಕ ಆಕ್ಷತೆ ಹಾಗೂ ಕೃಷ್ಣ ಪ್ರಸಾದ ನೀಡಿ ಪುತ್ತಿಗೆ ಸುಗುಣೇಂದ್ರ ಶ್ರೀಗಳು ಹಾಗೂ ಕಿರಿಯ ಯತಿ ಸುಶೀಂದ್ರ ತೀರ್ಥರು ಆಶೀರ್ವದಿಸಿದರು ಶ್ರೀಕೃಷ್ಣನ ದರ್ಶನವನ್ನ ಪಡೆದು ಗೀತಾ ಮಂದಿರದಲ್ಲಿ ಗೀತೆಯ ಸಂದೇಶಗಳ ಚಿತ್ರಣಗಳನ್ನು ನೋಡಿ ಮಾಹಿತಿಯನ್ನು ಪಡೆದುಕೊಂಡರು ಆ ಬಳಿಕ ಲಕ್ಷಾಂತರ ಜನರ ಜನಸಾಗರದ ಭವ್ಯ ವೇದಿಕೆಗೆ ಆಗಮಿಸಿ ವಿಶ್ವ ದಾಖಲೆಯ ಕಾರ್ಯಕ್ರಮಕ್ಕೆ ಹೊಸ ಮುನ್ನುಡಿಯನ್ನು ಬರೆದರು ಕೃಷ್ಣನಿಂದ ಬೋಧಿಸಲ್ಪಟ್ಟ ಭಗವದ್ಗೀತೆಯು ಸಂಸ್ಕೃತ ಭಾಷೆಯಲ್ಲಿರುವುದರಿಂದ ಸರಳ ಸಂಸ್ಕೃತದಲ್ಲಿಯೇ ಮಾತನಾಡಿದ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಧರ್ಮೋ ರಕ್ಷತಿ ರಕ್ಷಿತ ಎಂಬಂತೆ ಮೋದಿ ರಕ್ಷತಿ ರಕ್ಷಿತ ಮೋದಿಯವರ ಕೈಯಲ್ಲಿ ದೇಶ ಸುರಕ್ಷಿತವಾಗಿದೆ ನಮ್ಮ ವಿಶ್ವಗೀತ ಪರ್ಯಾಯದಲ್ಲಿ ಲಕ್ಷಾಂತರ ಭಕ್ತರು ಮಾಡಿದ ಪಾರಾಯಣ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ರಾಷ್ಟ್ರಕ್ಕೆ ಸಮರ್ಪಣೆಯಾಗಿದೆ ಎಂದರು ಈ ಭವ್ಯ ಕಾರ್ಯಕ್ರಮದಲ್ಲಿ ಪರ್ಯಾಯ ಪುತ್ತಿಗೆ ಮಠಾಧೀಶರು ಪ್ರಧಾನಿ ಮೋದಿಯವರಿಗೆ ಮಹೋನ್ನತ ಭಾರತ ಭಾಗ್ಯವಿದಾತ ಬಿರುದು ಪ್ರದಾನ ಮಾಡಿದರು ನವಿಲುಗರಿಯ ಮುತ್ತಿನ ಪೇಟ ತೊಡಿಸಿ ಬೆಳ್ಳಿಯ ಕಡೆಗೂಲು ಪ್ರೀತಿಯ ದ್ಯೋತಕವಾಗಿ ಶಲ್ಯ ರಾಷ್ಟ್ರರಕ್ಷಣೆಯ ಸಂಕೇತವಾಗಿ ಮುತ್ತಿನ ಕವಚ ಧರಿಸಿದ ಶ್ರೀಕೃಷ್ಣನ ಆಕರ್ಷಕ ಭಾವಚಿತ್ರ ನೀಡಿ ಸನ್ಮಾನಿಸಲಾಯಿತು ಸಂಸ್ಕೃತ ಭಾಷಾ ಪಂಚನಿಮೇಶ ಪರ್ಯಂತ ಸಂಸ್ಕೃತ ಭಾಷಾ ಭಗವದ್ಗೀತಾ ಭಾಷಾ श्री कृष्णः गीताोपदेशं संस्कृतभाषायाम् कृतवान् अतः गीताभाषायाम् संस्कृतभाषायाम् पञ्चनिमेषपर्यन्तं व वयम् वाक्यं वदामः अस्मिन् दिवसे अस्माकं सर्वेषां कृष्णभक्तानां महान् संतोषः संजातः अस्माकं प्रधानमन्त्री श्री नरेंद्र मोदी महोदय लक्ष्यकीतपठन संदर्भे आगता नरेन्द्रमोदीमोदय अर्जुन इव अर्जुन इंद्रवताचारदंती अर्जुने नरवेश वर्त है अतः नरेन्द्रशब्द साक्षात अर्जुन ಯತ್ರ ಯೀ ಪ್ರಚಲತಿ ತತ್ರ ತರ್ಜುನ ಆಗತ ಅತ ಅರ್ಜುನ ಆಗಮನೆಯ ಅಸ್ಮಕಂ ಲಕ್ಷಕೀತರ್ಪಣ ಸಂಪೂರ್ಣಿ ವಯಂ ಭಾವ ನರೇಂದ್ರಮೋದಿ ಮಹೋದಯ ಚತುರ್ದಶವರ್ಷಾನಂತರ ಅಗತ್ಯ ತನ್ಮಧ್ಯೆ ರಾಮಮ್ನರ್ಮಣ ಆಗತ यथा श्रीरामः चतुर्दशवर्षानन्तरम् अयोध्यां प्रति आगतवान् तद्वत् चतुर्दशवर्षानन्तरम् अस्माकं नरेन्द्रमहोदयः अत्र श्रीरामराज्यस्थापनार्थम् आगताः धर्मस्य रक्षणम् आवश्यकं धर्मसंस्थापनार्थाय सम्भवामि युगे युगे परित्राणाय साधूनां विनाशाय च दुष्कृताम् तदृशसदेश नरेन्द्रमोदी महोदय निष्पक्षतूपेण सज्जना रक्षण दुष्टा शिक्षण चुव्न वर्त है अतः श्रीकृष्ण सेग्रह भवतु बर्मद्वारा जगद्रक्षण विश्वनायकों वह आशास्म आशास्मे अस्क पर्याय विश्वगीता विश्वगीताप्या विश्व आगता अस्माक आशय वर्तते तादृश नरेन्द्र मोदी महोदय द्वारा धर्मरक्षण इति अस्म प्रार्थना क्रीय से शास्त्रे धर्मो रक्षति रक्षित घोषणा अस्माभिः मोदी रक्षति रक्षितः यदि मोदी रक्षितः ಧರ್ಮ ನಾಡಾದ ಉಡುಪಿಯ ಲಕ್ಷಕಂಠ ಗೀತಾ ಪಾರಾಯಣದಲ್ಲಿ ವಿಶ್ವ ನಾಯಕರಾದ ಪ್ರಧಾನಿ ಮೋದಿಯವರು ಗೀತೆಯ ಹದಿನೈದನೇ ಅಧ್ಯಾಯಕ್ಕೆ ಕೊರಳಾಗಿ ಸೇರಿದ್ದ ಭಕ್ತ ಜನರಲ್ಲಿ ರೋಮಾಂಚನ ಮೂಡಿಸಿ ಭಕ್ತಿಪರವಶ ದೃಶ್ಯಕ್ಕೆ ಸಾಕ್ಷಿಯಾದರು अधश्चो त्वं प्रसृता साः गुणप्रवद्वाविषयप्रवानाः अथश्च मूलानि सन्ततानि कर्मानुवन्ते मनुष्य लोके श्व न गोलम् अतङ्गशस्त्रेण त्रिवेणम् तत्परिवारिम् यस्मिन् गतानि वक्तम् विभूय तमेव कार्यम् पुरुषम् प्रपद्ये यतप्रवत्ते प्रतिमा पुराणे ಪ್ರಧಾನಿಗಳ ಮಾತಿಗಾಗಿ ಕಾಯುತ್ತಿದ್ದ ಜನಸಾಗರಕ್ಕೆ ಇನ್ನಷ್ಟು ಖುಷಿಪಡಿಸಿದ್ದು ಎಲ್ಲರಿಗೂ ನಮಸ್ಕಾರ ಎಂಬ ಕನ್ನಡದ ಆರಂಭಿಕ ಮಾತು ನಾವಿಂದು ನವಭಾರತದಲ್ಲಿದ್ದು ನವ ಸಂಕಲ್ಪಗಳನ್ನು ಕೈಗೊಳ್ಳಬೇಕಿದೆ ಎಂಬ ಪ್ರೇರಣೆಯ ಕರೆ ನೀಡಿದರು ಹಾಗಾದರೆ ಈ ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಅವರ ಮಾತೇನು ಭಾರತ ಭಾಗ್ಯವಿದಾತನ ನವ ಸಂಕಲ್ಪಗಳೇನು ಕೇಳೋಣ ಬನ್ನಿ ಎಲ್ಲರಿಗೂ ನಮಸ್ಕಾರ ಜೈ ಶ್ರೀ ಕೃಷ್ಣ ಜೈ ಶ್ರೀ ಕೃಷ್ಣ जय श्री कृष्ण मैं अपनी बात बताना शुरू कर उसके पहले यहां कुछ बच्चे चित्र बना के ले आए हैं जरा एसपीजी के लोग और लोकल पुलिस के लोग मदद करें उसको कलेक्ट कर लें अगर आपने उसके पीछे अपना एड्रेस लिखा होगा तो मैं जरूर आपको धन्यवाद पत्र भेजूंगा जिसके पास कुछ न कुछ है दे दीजिए वो कलेक्ट कर लेंगे और आप फिर शांति से बैठ जाइए ये बच्चे इतनी मेहनत करते हैं और कभी कभी मैं उनके साथ कभी अन्याय कर देता हूं तो दुख होता है मुझे भगवान श्री कृष्ण के दिव्य दर्शनों की संतुष्टि श्रीमद् गीता के मंत्रों की ये आध्यात्मिक अनुभूति और इतने सारे पूज्य संतों गुरुओं की ये उपस्थिति मेरे लिए परम सौभाग्य है मेरे लिए ये असंख्य पुण्यों को प्राप्त करने जैसा है और जो मुझे सम्मान दिया गया मेरे लिए जो भाव प्रकट किए गए शायद मुझे इतने आशीर्वाद मिले कि मेरे लिए जो कहा जाता है मैं उससे योग्य बनूं और ज्यादा काम करूं और मुझसे जो अपेक्षाएं हैं कर्नाटका की इस भूमि पर यहां के जनों के बीच आना मेरे लिए सदा ही एक अलग अनुभूति होती है और उड़ुपी की धरती पर आना तो हमेशा अद्भुत होता है ये आग्रह नौ संकल्प की तरह हैं जो हमारे वर्तमान और भविष्य के लिए बहुत आवश्यक है संत समाज जब इन आग्रहों पर अपना आशीर्वाद दे देगा तो इन्हें जन जन तक पहुंचने से कोई रोक नहीं पाएगा साथियों हमारा पहला संकल्प होना चाहिए कि हमें जल संरक्षण करना है पानी बचाना है नदियों को बचाना है हमारा दूसरा संकल्प होना चाहिए कि हम पेड़ लगाएंगे देशभर में एक पेड़ मां के नाम अभियान को गति मिल रही है इस अभियान के साथ अगर सभी मठों का सामर्थ्य जुड़ जाएगा तो इसका प्रभाव और व्यापक होगा तीसरा संकल्प कि हम देश के कम से कम एक गरीब का जीवन सुधारने का प्रयास करें मैं ज्यादा नहीं कह रहा हूं चौथा संकल्प स्वदेशी का विचार होना चाहिए एक जिम्मेदार नागरिक के रूप में हम सब स्वदेशी को अपनाएं आज भारत आत्मनिर्भर भारत और स्वदेशी के मंत्र पर आगे बढ़ रहा है हमारी अर्थव्यवस्था हमारे उद्योग हमारी टेक्नोलॉजी सब अपने पैरों पर मजबूती से खड़े हो रहे हैं इसलिए हमें जोर शोर से कहना है वो कल और लोकल वोकल और वोकल वोकल साथियों पांचवें संकल्प के रूप में हमें नेचुरल फार्मिंग को बढ़ावा देना है हमारा छठा संकल्प होना चाहिए कि हम हेल्थी लाइफस्टाइल को अपनाएंगे मिलेट्स अपनाएंगे और खाने में तेल की मात्रा कम करेंगे हमारा सातवां संकल्प ये हो कि हम योग को अपनाएं, इसे जीवन का हिस्सा बनाएं। आठवां संकल्प मैन्युस्क्रिप्ट्स पांडुलिपियों लिपियों के संरक्षण में सहयोग करें हमारे देश का बहुत सा पुरातन ज्ञान पांडुलिपियों में छिपा हुआ है इस ज्ञान को संरक्षित करने के लिए केंद्र सरकार ज्ञान भारतम मिशन पर काम कर रही है आपका सहयोग इस अमूल्य धरोहर को बचाने में मदद करेगा साथियों आप नौवा संकल्प लें कि हम कम से कम ಪಚ್ಚೀಸ್ಥಾನ ಇನ್ನು ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರ ದಂಡೆ ಭಾಗವಹಿಸಿ ಕಾರ್ಯಕ್ರಮವನ್ನು ವೀಕ್ಷಿಸಿದರು ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸಂಸದರಾದ ಕೋಟ ಶ್ರೀನಿವಾಸ್ ಪೂಜಾರಿ ಬಿವೈ ರಾಘವೇಂದ್ರ ರಾಜ್ಯ ಬಿಜೆಪಿ ಅಧ್ಯಕ್ಷರಾದ ಬಿವೈ ವಿಜಯೇಂದ್ರ ಶಾಸಕರಾದ ಯಶ್ಪಾಲ್ ಸುವರ್ಣ ಸುನಿಲ್ ಕುಮಾರ್ ಗುರ್ಮೇ ಸುರೇಶ್ ಶೆಟ್ಟಿ ಕಿರಣ್ ಕೊಡ್ಗಿ ಗುರ್ರಾಜ್ ಕಂಟಿಹೊಳೆ ಉಪಸ್ಥಿತರಿದ್ದರು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಸ್ವಾಗತಿಸಿ ಗೀತೋತ್ಸವದ ಸಂಚಾಲಕ ಬೈಕಾಡಿ ಸುಪ್ರಸಾದ್ ಶೆಟ್ಟಿ ವಂದಿಸಿದರು ಡಾಕ್ಟರ್ ತನ್ಮಯ ಗೋಸ್ವಾಮಿ ಹಾಗೂ ಡಾಕ್ಟರ್ ಬಿ ಗೋಪಾಲಾಚಾರ್ಯ ನಿರೂಪಿಸಿದರು ಎಸ್ ವೀಕ್ಷಕರೇ ನೋಡಿದ್ರಲ್ಲ ಬೆಳಗ್ಗೆ ಆರು ಗಂಟೆಯಿಂದ ಹಿಡಿದು ಮಧ್ಯಾಹ್ನದ ಬಿಸಿಲ ಬೇಗಿಯಲ್ಲಿಯೂ ಕೂಡ ಜನರ ಕಾತುರವೇ ಪ್ರಧಾನಿ ಮೋದಿಯವರನ್ನ ಕಾಣಲು ಅವರ ಉತ್ಸಾಹವನ್ನ ಇಮ್ಮಡಿಗೊಳಿಸಿತ್ತು ಅವಿಸ್ಮರಣೀಯ ಕ್ಷಣವೆಂಬಂತೆ ಈ ಗೀತೋಪದೇಶ ಕಾರ್ಯಕ್ರಮ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ತನ್ನ ಇತಿಹಾಸವನ್ನು ಅಚ್ಚಾಗಿಸಿತು ಸೇರಿದ್ದ ಎಲ್ಲ ಜನರ ಬಾಯಿಂದ ಕೇಳಿದ ಮಾತುಗಳಿಷ್ಟೇ ಮತ್ತೊಮ್ಮೆ ಇಂತಹ ಅವಿಸ್ಮರಣೀಯ ಪುಣ್ಯಕ್ಷಣಗಳು ಕೃಷ್ಣನಗರಿ ಉಡುಪಿಯಲ್ಲಿ ಮರುಕಳಿಸಲಿ ಯಶಸ್ವಿ ಕಾರ್ಯಕ್ರಮದ ಆಯೋಜನೆಯೊಂದಿಗೆ ಈ ಲಕ್ಷಕಂಠ ಗೀತಾ ಪಾರಾಯಣ ಕಾರ್ಯಕ್ರಮ ಸುಖಾಂತ್ಯಗೊಂಡಿತು ಇನ್ನಷ್ಟು ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೇವೆ ಅಲ್ಲಿಯವರೆಗೆ ನಿರಂತರ ಸುದ್ದಿ ಮಾಹಿತಿ ಮನೋರಂಜನೆಗಾಗಿ ನೋಡ್ತಾ ಇರಿ ಡೈಜಿವಲ್ ಟ್ವೆಂಟಿ ಫೋರ್ ಇಂಟು ಸೆವೆನ್